ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವನು ಮತ್ತು ಶ್ರಾವಣಿ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆ ಏನಾಗ್ತಾ ಇದೆ ಅಂದರೆ, ಈ ಕಡೆ ಇವರು ಮಮತಾ ಅವರು ಕೂತ್ಕೊಂಡು ಟೀ ಕುಡಿತಾ ಇರ್ತಾರೆ. ಆ ಕಡೆ ಡಿಂಪಿ ಬಂದ್ಬಿಟ್ಟು ನೋಡ್ತಾ ಇರ್ತಾಳೆ. ಏನು ಡಿಂಪಿ, ಇನ್ನೂ ಎಷ್ಟು ಟೈಮ್ ಬೇಕು ನಿನಗೆ ಮಾಡೋ ಕೆಲಸಕ್ಕೆ, ಇನ್ನೂ ಎಷ್ಟು ಬೇಕು ಟೈಮು ಅಂದಾಗ, ಇಲ್ಲ ಮೇಡಮ್ ಮಾಡ್ತೀನಿ, ನೀವು ಹೇಳಿದಾಗ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಸರಿ, ಹಾಗಂದರೆ ಯಾವಾಗ ಮಾಡ್ತೀಯ, ಇವಾಗೇ ಮಾಡಬೇಕು ಅಂತ ಹೇಳಿದಾಗ, ಇವಾಗೇ ಮಾಡಬೇಕಾ ಅಂತ ಕೇಳಿದಾಗ, ಮತ್ತಿನ್ನೇನು ಕಾಯ್ಕೊಂಡು ಕೂತ್ಕೊತೀಯಾ, ಅವ್ಳು ಕಾಯಲಿ ಅಂತ ಹೇಳ್ಬಿಟ್ಟು ಒಳ್ಳೆ ಟೈಮ್ ಬರಲಿ ಅಂತ ಏನಾದ್ರು ಕಾಯ್ತೀಯಾ, ಒಳ್ಳೆ ಟೈಮ್ ಬರೋಕೆ ಅವನೇನು ನಮಗೇನು ಮಿತ್ರನಾ ಇದನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಯಾವಾಗ ಇದಾಗುತ್ತೆ ಇವಾಗಲೇ ಇದು ಮಾಡಿಬಿಡು ಅಂತ ಹೇಳಿದಾಗ, ಸರಿ ಮೇಡಮ್ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಡಿಂಪಿ ಸರಿ ಮೇಡಮ್ ಅಂದರೆ ಇವಾಗಲೇ ಸಾಯಿಸ್ಬೇಕಾ ಅಂತ ಹೇಳಿದಾಗ, ಹ್ಞೂ ಇವಾಗಲೇ ಸಾಯಿಸಬೇಕು, ನಿನಗಾಗುತ್ತಾ ಇಲ್ಲ ಹೇಳ್ಬಿಡು ನೀನು, ನಿನಗಾಗುತ್ತೆ ಅಂದರೆ ಹೇಳು, ಇಲ್ಲ ಅಂದರೆ ಹೇಳೋಕ್ಕೆ ಹೋಗಬೇಡ ನೀನು, ಬಿಟ್ಬಿಡು, ನಾನೇನಾದ್ರು ಮಾಡ್ಕೊತೀನಿ ಅಂತ ಹೇಳ್ತಾರೆ. ಆವಾಗ ಡಿಂಪಿ ಇಲ್ಲ ಮೇಡಮ್ ನಾನು ಮಾಡ್ತೀನಿ, ಮೇಡಮ್ ನಾನು ಮಾಡ್ತೀನಿ ಅಂದಾಗ, ಮತ್ತು ಇನ್ನೇನಾದ್ರು ಕ್ವಶನ್ ಇತ್ತಾ ನಿನಗೆ, ಏನಾದ್ರು ಕೇಳಬೇಕಿತ್ತಾ ಅಂದಾಗ, ಹ್ಞೂ ಮೇಡಮ್ ಕೇಳಬೇಕಿತ್ತು ಕ್ವಶನು ಅಂದಾಗ, ಅದೇನೋ ಹಶ್ವಾದಾಗ ಚಿಕನ್ ಕೊಟ್ಟರೆ ಅದು ಹೆಂಗೆ ಫ್ರೈ ಮಾಡಿದ್ರು, ಅದು ಹೆಂಗೆ ತಂದರು ಅಂತ ಕೇಳ್ತಾರಲ್ಲ, ಹಂಗಾಯ್ತು ನಿನ್ನ ಕತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಇವರು ಶ್ರಾವಣಿ ಅವ್ರ ದೊಡ್ಡಪ್ಪನ ತೋರಿಸ್ತಾರೆ, ಅವ್ರು ಮಲ್ಕೊಂಡಿರ್ತಾರೆ. ಈ ಕಡೆ ಶ್ರಾವಣಿ ಮತ್ತು ಅವರು ಬಿಂದು ಅವ್ರು ಬರ್ತಾರೆ. ಇಬ್ಬರು ಬಂದ್ಬಿಟ್ಟು ಶ್ರಾವಣಿ ಏನು ಮಾಡ್ತಾಳೆ, ಅವ್ರ ದೊಡ್ಡಪ್ಪನ ಬಳಿ ಹತ್ರ ಬಂದ್ಬಿಟ್ಟು, ನೋಡು ಬಿಂದು ಅಕ್ಕ, ನಮ್ಮ ಮನೇಲಿ ಈ ಥರ ಮಾಡಬೇಕು, CC camera ಕುಂದಿರ್ಸ್ಬೇಕು ಅಂದರೆ ಎಷ್ಟೊಂದು ಇದು ಆಗುತ್ತೆ, ನನಗೆ ಬೇಜಾರಾಗುತ್ತೆ, ಆದರೂ ಮಾಡಲೇಬೇಕು, ಏನು ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಹೇಳ್ಬೇಕಂದ್ರೆ ಬಿಂದು ಏನು ಮಾಡ್ತಾಳೆ, ಏನು ಮಾಡೋದಕ್ಕ, ನಮಗೆ ಸತ್ಯ ತಿಳ್ಕೊಬೇಕು ಅಂದರೆ ಈ ಥರ ಮಾಡಲೇಬೇಕು ನಾವು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ ಬಿಂದು ಅವರು. ಮಾಡೋಣ ಅಕ್ಕ, ಪ್ರಯತ್ನ ಮಾಡೋಣ, ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಈ CC ಕ್ಯಾಮ್ರಾನ ಎಲ್ಲಿ ಕುಂದಿರ್ಸ್ಬೇಕು ಅಂತ ಈ ಕಡೆ ಆ ಕಡೆ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ನೋಡಿಬಿಟ್ಟು ಆ ಕಡೆ ಸೋಪ್ ಪಾಟ್ ಒಂದಿರುತ್ತೆ, ಆ ಪಾಟ್ ಹತ್ರ ಇಲ್ಲಿ ಕೂರ್ಸೋಣ ಅಂತ ಈ ಕಡೆಯಿಂದ ಹಿಂಗೆ ನೋಡ್ತಾರೆ. ಶೋ ಪಾಟ್ ತೋರಿಸ್ತಾರೆ. ಅಷ್ಟೊತ್ತಿಗೆ ಆ ಶೋ ಪಾಟ್ ಹತ್ರ ಇಡೋಣ ಬಿಂದು, ನೋಡೋಣ ಇಲ್ಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸರಿ ಅಕ್ಕ ಆಯಿತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರಾವಣಿ ಹಂಗೆ ಅಳ್ತಾನೆ ಇರ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಶ್ರಾವಣಿ ಏನು ಮಾಡ್ತಾಳೆ, ಆ ಪಾಟ್ ಹತ್ರ ಹೋಗ್ಬಿಟ್ಟು ಪಾಟ್ ಹತ್ರ ಕ್ಯಾಮ್ರಾ ಫಿಕ್ಸ್ ಮಾಡ್ತಿರ್ತಾರೆ. ಕ್ಯಾಮ್ರಾ ಫಿಕ್ಸ್ ಮಾಡಿ ನೋಡ್ತಾ ಇರ್ತಾರೆ. ಈ ಕಡೆ ಬಿಂದು ಅವರು ಯಾರು ಬರ್ತಾರೆ ಅಂತ ನೋಡ್ತಾ ಇರ್ತಾರೆ. ಈ ಶ್ರಾವಣಿ ಏನು ಮಾಡ್ತಾಳೆ, ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ಟು ದೊಡ್ಡಪ್ಪನ ಹತ್ರ ಈ ಕಡೆ ಬಿಂದುನ ಹತ್ರ ಬಂದ್ಬಿಟ್ಟು ಕರೆಕ್ಟಾಗಿ ಫಿಕ್ಸ್ ಆಯಿತು ಅಂತ ಇದು ಮಾಡ್ತಾರೆ. ಬಂದ್ಬಿಟ್ಟು ದೊಡ್ಡಪ್ಪನ ಹತ್ರ ಬಂದು ತಲೆ ಸವರ್ಕೊಂಡು, ನೋಡು ಅಕ್ಕ, ಬಿಂದು ಅಕ್ಕ ನೋಡು, ನನ್ನ ದೊಡ್ಡಪ್ಪನ ಹೆಂಗೆ ಮಲಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ ಕಡೆಯಿಂದ ಮನ್ವಿ ಬರ್ತಾರೆ. ಮನ್ವಿ ಬಂದ್ಬಿಟ್ಟು ಶ್ರಾವಣಿ ಅವರೇ, ಶ್ರಾವಣಿ ಅವರೇ, ನಿಮ್ಮನ್ನ ಅಭಿ ಕರಿತಾ ಇದ್ದಾನೆ ನೋಡಿ ಅಂತ ಹೇಳ್ತಾರೆ. ಅಭಿನಾ ಏನಕ್ಕೆ ಕರಿತಾ ಇದ್ದಾರೆ, ಏನು ಕೆಲಸನಾ ಅಂತ ಕೇಳ್ತಾರೆ. ಈ ಬರೀ ನಿಮ್ದು ಇದಾಯಿತು, ಏನಾದ್ರು ಪ್ರಾಬ್ಲಮ್ಮಾ ಅಂತ ಕೇಳ್ತಾರೆ. ಇಲ್ಲ ನೋಡಿ ಬಿಂದು ಅಕ್ಕ, ಬರೀ ಶ್ರಾವಣಿ ಅದಕ್ಕೆ ಇವಾಗ ಇವಾಗ ಬರೀ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅನ್ನೋದೇ ಇದು ಆಗ್ತಾ ಇದೆ ಅವ್ರಿಗೆ, ಎಷ್ಟು ಇದು ಆಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹಂಗಲ್ಲ ಕಣೆ, ಏನು ಯಾರಿಗೇನು ಪ್ರಾಬ್ಲಮ್ಮಾ, ಏನಾಯಿತು ಅಂತ ಕೇಳ್ತಾರೆ. ಮತ್ತೆ ನೋಡಿ ಮತ್ತೆ ಇದೇ ಕೇಳ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಅದು ಯಾರೋ ಬಂದಿದ್ದಾರೆ, ಮೀಟ್ ಮಾಡಬೇಕಂತೆ ನಿಮ್ಮನ್ನು, ಅದಕ್ಕೆ ಬರಬೇಕು ಅಂತ ಹೇಳಿದರು ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಬಾ ನೋಡು ಬಿಂದು ಅಕ್ಕ, ಏನು ಮಾಡೋದು ಇವಾಗ ಹೆಂಗೆ ಅಂತ ಹೇಳ್ಬಿಟ್ಟು ಹೊರಗಡೆ ಸರಿ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಬರ್ತಾರೆ. ಹೊರಗಡೆ ಬಂದ್ಬಿಟ್ಟು ನಿಂತ್ಕೊಂಡೇ ಬಿಟ್ಟಿರ್ತಾರೆ. ಶ್ರಾವಣಿ ಅಲ್ಲೇ ಬಂದು ನಿಂತ್ಕೊತಾರೆ. ಬಿಂದು ಅವರು ಡೋರ್ ಕ್ಲೋಸ್ ಮಾಡ್ಕೊಂಡು ಬರ್ತಾರೆ. ಯಾಕೆ ಶ್ರಾವಣಿ ಅಕ್ಕ ಮತ್ತೆ ಇಲ್ಲೇ ನಿಂತ್ಕೊಂಡ್ಬಿಟ್ರಿ ಅಲ್ವಾ? ನನ್ಗೆ ಗೊತ್ತಾಗುತ್ತೆ ಅಕ್ಕ ನಿಮ್ಮ ಚಿಂತೆ ಏನು ಅಂತ ಹೇಳ್ಬಿಟ್ಟು ಅವ್ರ ಫೋನ್ ತೆಗೆದುಕೊಂಡು ಅವ್ರ CC camera ಇದು ಆ್ಯಪ್ ಇರುತ್ತಲ್ವ, ಆ ಆ್ಯಪ್ನ ಡೌನ್ಲೋಡ್ ಮಾಡಿ ತಗೊಳ್ಳಿ ಅಕ್ಕ, ಇದು ನಿಮ್ಮ ಹತ್ರ ಇಟ್ಕೊಳ್ಳಿ, ಇದನ್ನು ಲೈವಲ್ಲಿ ನೀವು ಫೋನಲ್ಲಿ ನೋಡ್ಕೋಬೋದು, CC camera on ಮಾಡ್ಕೊಂಬಿಡಿ ಲೈವಲ್ಲಿ, ಆವಾಗ ಆ್ಯಪ್ ಆನ್ ಮಾಡ್ಕೊಂಡಾಗ ನಿಮಗೆ ಎಲ್ಲಿದ್ರೂ ನೀವು ಅದನ್ನು ನೋಡ್ಕೋಬೋದು ಲೈವಲ್ಲಿ ಅಂತ ಹೇಳ್ತಾರೆ. ತುಂಬ thanks ಬಿಂದು, ನಿನಗೆ ಇದು ಇಷ್ಟೆಲ್ಲ ಮಾಡಿದ್ದಕ್ಕೆ ತುಂಬ thank you ಅಂತ ಹೇಳಿದಾಗ, ಏನಿಲ್ಲ ಅಕ್ಕ, ತುಂಬ thanks ಯಾಕೆ, ನನಗೂ ನನ್ನ ಮಾವ ಅಲ್ವಾ ಅಂತ ಹೇಳ್ತಾರೆ ಇವರು ಬಿಂದು ಅವರು. ಸರಿ ಆಯಿತು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗ್ತಾರೆ. ಹೋದಾಗ ಅಲ್ಲಿ ಅಷ್ಟೊತ್ತಿಗೆ ಇವರು ಡಾಕ್ಟರ್ ರೇಖಾ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ಅಭಿ ಅವರು ಹೇಳ್ತಾರೆ, ಶ್ರಾವಣಿ ನೋಡಿ ಇವರು ಡಾಕ್ಟರ್ ರೇಖಾ ಅಂತ ನಿಮ್ಮ ದೊಡ್ಡಪ್ಪ ನೋಡ್ಕೊಳ್ಳೋಕೆ ಅಂತ ಬಂದವರೆ ಅಂತ ಹೇಳ್ತಾರೆ. ಓ ತುಂಬ ಒಳ್ಳೇದಾಯಿತು, thank you doctor ಅಂತ ಇವರು ಶ್ರಾವಣಿ ಅವರು ಹೇಳ್ತಾರೆ. ಓಕೆ ಶ್ರಾವಣಿ, ಹಲೋ ಹಾಯ್ ಅಂತ ಹೇಳ್ತಾರೆ ಇವರು ರೇಖಾ, ಡಾಕ್ಟರ್ ರೇಖಾ ಅವರು. ನನ್ನ ದೊಡ್ಡಪ್ಪ ಹುಷಾರಾಗ್ತಾರಲ್ವ ಡಾಕ್ಟರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದಾಗ ಗೊತ್ತಾಗುತ್ತಲ್ವ ನಿಮಗೆ, ಏನು ಅನಿಸ್ತು ಡಾಕ್ಟರ್ ನಿಮಗೆ ಅಂತ ಹೇಳಿದಾಗ, ಇಲ್ಲ ನಾನು ತುಂಬ ರೇರಲ್ಲಿ ಈ ಥರ ಕೇಸ್ಗಳನ್ನ ತುಂಬ ನೋಡಿದ್ದೀನಿ, ಬಟ್ ಇದು ಸಾಲ್ವ್ ಮಾಡೋಕ್ಕೆ ತುಂಬ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಸ್ವಲ್ಪ ಇದು ಬಟ್ ಅಂದಾಗ ಎಲ್ಲರೂ ಶಾಕಾಗಿ ನೋಡ್ತಾರೆ. ಏನು ಡಾಕ್ಟರ್ ಮತ್ತೆ ಏನು ಸಮಸ್ಯೆ ಇದೆ ಅಂತ ಚಕ್ರಿ ಅಂಕಲ್ ಕೇಳ್ತಾರೆ. ಅಯ್ಯೋ ಸಮಸ್ಯೆ ಏನಿಲ್ಲ, ನನಗೆ ಸ್ವಲ್ಪ ಇದು ಈ ಥರ ಸಾಲ್ವ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಸೊ ನೀವು ನನಗೆ ಟೈಮ್ ಕೊಡಬೇಕು, ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಮಮತಾ ಅವ್ರ ಹಿಂದೆಯೇ ಇಲ್ಲಿ ಬಂದಿರ್ತಾರೆ. ಫುಲ್ ಶಾಕ್ ಆಗುತ್ತೆ ಮಮತಾಂಗೆ. ಇವ್ರು ಚಕ್ರಿ ಅಂಕಲು ಕೇಳ್ತಾ ಇರ್ತಾರೆ, ಆ ಟೈಮ್ ಇಂಥ ಕೇಸಲ್ಲಿ ಸಾಲ್ವ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕು, ಇದು ಬೇಗ ಸಾಲ್ವ್ ಆಗುತ್ತೆ ಅಂತ ಹೇಳೋಕ್ಕಾಗೋದೇ ಇಲ್ಲ ಅಲ್ವಾ ಡಾಕ್ಟರ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಕಡೆ ಮಮತಾ ಮತ್ತು ಇವರು ನೋಡ್ತಾನೆ ಇರ್ತಾರೆ, ಫುಲ್ ಶಾಕಾಗಿ ಮಾತಾಡ್ತಾನೆ ಇರ್ತಾರೆ. ಆಮೇಲೆ ಈ ಕಡೆ ಏನು ಮಾಡ್ತಾರೆ, ಡಾಕ್ಟರು ಮತ್ತು ಇವರೆಲ್ಲ ಮಾತಾಡ್ಕೊಂಡು ನಿಂತಿರ್ತಾರೆ. ಆ ಕಡೆಯಿಂದ ಸಂಯುಕ್ತ ಮೇಡಮು ಮತ್ತು ಅವ್ರ ಗಂಡ ಈ ಕಡೆ ಬರ್ತಾರೆ. ಬಂದುಬಿಟ್ಟು ನಿಂತಿರ್ತಾರೆ. ಇವರೆಲ್ಲ ಮಾತಾಡೋದು ಖುಷಿ ಆಗ್ಬಿಟ್ಟು ಮಾತಾಡೋದು, ತುಂಬ ಬೇಗ ರಿಕವರಿ ಆಗುತ್ತೆ, ಬೇಗ ಮುಂದೆ ಮತ್ತೆ ಮತ್ತೆ ನೆನಪು ಬರುತ್ತೆ ಅವ್ರಿಗೆ ಅಂತ ಡಾಕ್ಟರ್ ಹೇಳ್ತಾ ಇರ್ತಾರೆ. ಹಂಗಾದ್ರೆ ತುಂಬ ಒಳ್ಳೆಯದು ಡಾಕ್ಟರ್, ಹಂಗೆ ಮಾಡಿಬಿಡಿ ಸಾಕು ನಮಗೆ ಅಂತ ಇವ್ರು ಶ್ರಾವಣಿ ಅವ್ರು ಹೇಳ್ತಾ ಇರ್ತಾರೆ. ಹೇಳ್ಬೇಕು ಶ್ರಾವಣಿ ಅವ್ರು ಹೇಳ್ಬಿಟ್ಟು ಮಾತಾಡ್ಕೊಂಡು ಖುಷಿಯಿಂದ ಮಾತಾಡ್ಕೊಂಡು ನಿಂತಿರ್ತಾರೆ. ಆ ಕಡೆಯಿಂದ ಇವ್ರು ಬರ್ತಾರೆ, ಸಂಯುಕ್ತ ಮತ್ತು ಅವ್ರ ಗಂಡ ಬಂದ್ಬಿಟ್ಟು ನಿಂತಿರ್ತಾರೆ. ಆವಾಗ ಅಭಿ ಅವ್ರು ಏನು ಮಾಡ್ತಾರೆ, ಅತ್ತೆ ಇವರು ಡಾಕ್ಟರ್ ರೇಖಾ ಅಂತ ಪ್ರಭಾಕರ್ ಅಂಕಲ್ನ ನೋಡ್ಕೊಳ್ಳೋಕ್ಕೆ ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಬಂದಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಂಗಂದ್ರೆ ಅಂತ ಇವ್ರು ಕೇಳ್ತಾರೆ, ಸಂಯುಕ್ತ ಅವರ ಗಂಡ ಕೇಳ್ತಾರೆ, ಕೇಳೋಣ ಹಂಗಂದ್ರೆ ಅಂದರೆ ಸಂಯುಕ್ತ ಅವ್ರಿಗೆ ಹಿಂಗೆ ಲುಕ್ ಕೊಡ್ತಾರೆ. ಅವ್ರಿಗೆ ಲುಕ್ ಕೊಟ್ಟಾಗ ಸುಮ್ಮನೆ ಆಗ್ತಾನೆ ಅವನು. ಸರಿ ಆಯಿತು ನಮಸ್ತೆ ಅಂತ ಹೇಳ್ಬಿಟ್ಟು ಇವರು ಸಂಯುಕ್ತ ಮೇಡಮ್ ಅವರು ಡಾಕ್ಟರ್ಗೆ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು, ನಮಸ್ತೆ ಮೇಡಮ್, ನಮಗೆ ಪ್ರಭಾಕರ್ ಅವ್ರು ಹುಷಾರಾದರೆ ಅಷ್ಟೇ ಸಾಕು, ನಿಮ್ಮ ಋಣನ ಯಾವತ್ತೂ ತೀರ್ಸೋಕ್ಕಾಗಲ್ಲ ನಮಗೆ ಆ ಥರ ಅಂತ ಹೇಳ್ತಾರೆ. ಅದೇ ಈ ಋಣ ಅಂತ ಯಾಕೆ ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.